ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಬಂಧುಗಳೇ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯನ್ನು ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು ತೋರಿಸ್ತಿರುವಂಥ ರೆಸಿಪಿ Hurigadale Tambittu. ಇದನ್ನು ತಂಬಿಟ್ಟು ಅಂತಾರೆ, ಕೆಲವೊಬ್ಬರು ಉಂಡಿನೂ ಅಂತಾರೆ. ಸರಿಯಾದ ಅಳತೆ ಪ್ರಮಾಣದಲ್ಲಿ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಪಾಕ ಮಾಡೋದು ಬೇಡ, ಆಣ ಮಾಡೋದು ಬೇಡ, ಈಸಿಯಾಗಿ ಯಾರು ಬೇಕಾದರೂ ನಾವು ಕಷ್ಟ ಇಲ್ಲದೆ ಮಾಡ್ಕೋಬಹುದು. ಆ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಪರ್ಫೆಕ್ಟಾಗಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬನ್ನಿ. ಹಾಗಾದರೆ ರೆಸಿಪಿ ಶುರು ಮಾಡೋಣ, ಯಾವ ರೀತಿ ಮಾಡೋದಂತ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ನೋಡಿರಿ, ಮೊದಲಿಗೆ ನೋಡ್ಕೊಂಬಿಡ್ರಿ. ಫಸ್ಟಿಗೆ ನೋಡಿರಿ, ಇಲ್ಲಿ ನಾನು ಎರಡು ಕಪ್ಪಿನಷ್ಟು ಹುರಿಗಡಲೆನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಂತರ ಒಂದು ಮುಕ್ಕಾಲು ಕಪ್ಪಿನಷ್ಟು ಶೇಂಗಾ, ಇದನ್ನು ಕಡಲೆ ಬೀಜ ಕೂಡ ಅಂತಾರೆ. ಮತ್ತು ಎಳ್ಳು, ಶೇಂಗಾಕ್ಕಿಂತ ಸ್ವಲ್ಪ ಕಮ್ಮಿ, ಒಂದು ಚಿಕ್ಕ ಬಟ್ಟಲ ಒಣ ಕೊಬ್ಬರಿ, ಹಾಗೆ ನೋಡ್ರಿ ಒಂದು ಐದರಿಂದ ಆರು ಏಲಕ್ಕಿ, ಬೆಲ್ಲ. ಇಷ್ಟಿದ್ರೆ ಸಾಕು ನಮಗೆ ಪರ್ಫೆಕ್ಟ್ ಆಗಿರುವಂಥ ತಂಬಿಟ್ಟು ರೆಡಿ ಆಗುತ್ತೆ ರೀ. ಬರ್ರಿ ಹಾಗಾದ್ರೆ ಈ ತಂಬಿಟ್ಟನ್ನು ಹೆಂಗೆ ಮಾಡಬೇಕು, ಏನೇನು ಪ್ರೊಸೀಜರ್ ಫಾಲೋ ಮಾಡ್ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ಕೊಬ್ಬರಿಯನ್ನು ತುರ್ಕೊಂಡು ಶೇಂಗಾ ಎಳ್ಳನ್ನು ಹುರಿದ ಬೆಲ್ಲನ ಪುಡಿ ಮಾಡ್ಕೊಂಡು ಬರೋಣ. ಬೆಲ್ಲ ಇಷ್ಟು ಬೇಕಾಗಲ್ಲ, ನಾನು ಎಷ್ಟು ಬೇಕಾಗತ್ತೆ ಅನ್ನೋದನ್ನು ನಂತರ ನಿಮಗೆ ರೆಸಿಪಿ ಮಾಡ್ತೀನಲ್ವ ಬಂಧುಗಳೇ, ಶುರು ಆವಾಗ ಹೇಳ್ಕೊಡ್ತೀನಿ. ಇವಾಗ ಇದನ್ನು ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊತೀನಿ. ಬರ್ರಿ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ಕೊಬ್ಬರಿಯನ್ನು ತುರ್ಕೊಂಡು ಪಕ್ಕಕ್ಕೆ ಇಟ್ಕೋತೀನಿ ರೀ. ಗ್ಯಾಸ್ ಹಚ್ಚಿ ನೋಡ್ರಿ ಒಂದು ಪಾತ್ರೆ ಇಟ್ಕೊತೀನಿ ರೀ. ಇದ್ರೊಳಗೆ ನಾವು ಶೇಂಗಾ ಹುರ್ಕೊಳ್ಳೋಣ್ರಿ ಫಸ್ಟ್. ಒಂದು ಅರ್ಧ ಕಪ್ಪಿನ್ಕಿಂತ ಜಾಸ್ತಿ, ಮುಕ್ಕ ಒಂದು ಕಪ್ಪಿನ್ಕಿಂತ ಸ್ವಲ್ಪ ಕಮ್ಮಿ, ಅಂದರೆ ಸರಿ ಸುಮಾರಿಗೆ ಮುಕ್ಕಾಲು ಕಪ್ಪಿನಷ್ಟು ಶೇಂಗಾ ಬೀಜ, ಎರಡು ಕಪ್ಪ ಹುರ್ಗಡ್ಲೆಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಹುರಿಬೇಕ್ರಿ. ಈಗ ನೋಡ್ರಿ ಚೆನ್ನಾಗಿ ನಮ್ಮ ಫ್ರೈ ಆಯ್ತು. ಇವಾಗ ನಮಗೆ ಶೇಂಗಾ ಆಗಿದ್ದು ಹೆಂಗೆ ಗೊತ್ತಾಗಬೇಕಪ್ಪ ಅಂದ್ರೆ ಅಲ್ಲಲ್ಲಲ್ಲೇ ಸಿಪ್ಪಿ ಕೂಡ ಬಿಚ್ಚಿರ್ತೈತ್ರಿ. ಇವಾಗ ಒಂದು ಬಿಚ್ಚಿ ನೋಡ್ಕೊರಿ, ಹೊಟ್ಟೆ ಕೂಡ ಒಡೆದಿರ್ತೈತ್ರಿ ಅದರದ್ದು. ಅವಾಗ ಇದು ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ ರೀ. ಈಗಿಂದ ಪಾತ್ರೆಗೆ ತಕ್ಕೊಳ್ಳೋಣ್ರ, ನಾವು ತಾಟಿಗೆ ತಕ್ಕೊಳಕತ್ತೀನಿ ರೀ, ಅಂದ್ರೆ ಜಲ್ದಿ ತಣ್ಣಗಾಗ್ತೈತೆ ಅಂಥೇಳಿ. ಈಗ ಅದು ಪ್ಯಾನಿಗೆ ಸ್ವಲ್ಪ ಸಿಪ್ಪೆ ಐತಲ್ರಿ, ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ರಿ. ಈಗ ಅದ್ರೊಳಗೆ ನೋಡ್ರಿ ಎಳ್ಳು ಹಾಕ್ಕೊಂಡೀನ್ರಿ. ಎಳ್ಳು ಒಂದು ನಾಲ್ಕು ಚಮಚದಾಗ ಹಾಕ್ಕೊಂಡೀನಿ ರೀ. ನೀವು ಎಳ್ಳೋದು ನೀವು ಎಷ್ಟು ಬೇಕು ಹೆಚ್ಚು ಕಮ್ಮಿ ಹಾಕೋಬೋದ್ರ. ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟೇ ಜಾಸ್ತಿ ಕೊಡ್ತೈತೆ ರೀ. ಇದನ್ನು ಲೋ ಫ್ಲೇಮ್ನಾಗ ಚಲೋ ಹೊತ್ನ್ಯಾಗ ಹುರ್ಕೊಳ್ಳೋಣ್ರಿ. ಇದು ಟೈಮ್ ಜಾಸ್ತಿ ತೊಗೊಳಲ್ರ, ಬೇಗನೆ ಆಗತ್ತೆ ರೀ. ಈಗ ನೋಡ್ರಿ ಸ್ವಲ್ಪ ಚಟ ಚಟ ಅಂತಿದ್ದಂಗೆ ನಾವೇನು ಮಾಡೋಣ್ರಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಅದೇ ಝಳಕ ಆಗತ್ತೆ ರೀ. ನೋಡ್ರಿ ಚಟ ಚಟ ಅನ್ನಕತ್ತ ಹೌದಿಲ್ರಿ. ನಾವು ಭಾಳ ಇದು ಆದಂಗೆ ಮಾಡಿದ್ವಿ ಅಂದ್ರೆ ರೀ ಸೀದ್ ಹೋಗ್ತಾವ್ರಿ ಎಳ್ಳು. ಅದಕ್ಕೆ ನಾವು ಬೇಗನೆ ಇದು ಆಗತ್ತೆ ರೀ, ನೋಡಿಕೊಂಡು ನಾವು ಇದನ್ನು ಹುರ್ಕೋಬೇಕ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಆಫ್ ಮಾಡ್ಕೊಂಮೇಲೆ ಸ್ವಲ್ಪ ಕೈ ಆಡಿಸಿ ತಣ್ಣಗಾಗ್ಲಿಕ್ಕೆ ಬಿಟ್ಟೀನಿ ರೀ. ಈಗ ಶೇಂಗಾ ನೋಡ್ರಿ ತಣ್ಣಗಾಗೈತೆ ರೀ ನಮ್ದು. ಸಿಪ್ಪಿ ತಕ್ಕೊಂಬರೋಣ್ರಿ ಇದ್ರದ್ದು ಶೇಂಗಾದ.
ಅಷ್ಟನ್ನು ತನ ನಮ್ಮ ಎಳ್ಳು ಕೂಡ ತಣ್ಣಗಾಗತ್ತೆ. ಈಗೆಲ್ಲ ಸಿಪ್ಪಿ ತಕ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ನಂತರ ನೋಡಿರಿ, ಈ ಬೆಲ್ಲ ಏನೈತಲ್ರಿ, ಈ ಬೆಲ್ಲನ ನಾವು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಇದನ್ನು ಕರಗಿಸ್ಕೊಳ್ಳೋಣ್ರಿ. ಈ ಎರಡು ಕಪ್ ಬೆಲ್ಲನ ಹಾಕ್ಕೊಂಡು ನೋಡ್ರಿ ನಾ ಇಲ್ಲಿ. ನಮಗೆ ಸ್ವೀಟ್ ಕರೆಕ್ಟ್ ಆಗತ್ತೆ. ನಿಮಗಿನ್ನೂ ಜಾಸ್ತಿ ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು ನೀವು. ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡಿನಿ ರೀ. ಇಷ್ಟೇ ನೀರು ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಇದು ಜಸ್ಟ್ ಕರಗಲಿ ರೀ, ಇದು ಪಾಕ ಬರೋದು ಬೇಡ್ರಿ, ನಾವು ಜಾಸ್ತಿ ಕುದಿಸ್ಬಾರ್ದು ರೀ. ಸ್ವಲ್ಪ ಮೆತ್ತಗೆ ಹೊಡ್ಕೋರಿ ಅಂದ್ರೆ ನಮಗೆ ಜಲ್ದಿ ಆಗತ್ತೆ ರೀ. ನೀವು ಏನರ ಕಣ್ಣಿ ಕಣ್ಣಿ ದಪ್ಪ ದಪ್ಪ ಇತ್ತು ಅಂದ್ರೆ ಅದು ಜಾಸ್ತಿ ಹೊತ್ತು ಕುದಿತೈತಲ್ರಿ, ಪಾಕ ಬಂದುಬಿಡ್ತೈತೆ ರೀ ಅದು. ಅದಕ್ಕೆ ನೀವು ಆದಷ್ಟು ಬೆಲ್ಲನ ಮೆತ್ತಗೆ ಒಡ್ಕೊಂಡ ಕರಗಿಸ್ಕೋರಿ. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕೋರಿ, ಅರ್ಧ ಕಪ್ಪನು ಹಾಕೋಬೇಡ್ರಿ. ಅರ್ಧ ಕಪ್ ಹಾಕೊಂಡ್ರೆ ಏನಾಗತ್ತೆ ರೀ, ಜಾಸ್ತಿ ಆಗಿಬಿಡ್ತ್ರಿ, ಮೆತ್ತಗಾಗತ್ತೆ ರೀ ಅದು. ಮೆತ್ತಗಾತಂದ್ರೆ ಮತ್ತು ನಾವು ಹುರ್ಗಡ್ಲೆ ಪೌಡ್ರ್ ಮಾಡ್ಕೋಬೇಕು, ಮತ್ತು ಹಾಕೋಬೇಕು, ಮತ್ತು ಬೆಲ್ಲ ಹಾಕೋಬೇಕು, ಎಲ್ಲ ಪ್ರೊಸೀಜರ್ ಲಾಂಗ್ ಪ್ರೊಸೀಜರ್ ಆಗತ್ತೆ ರೀ. ಈಗ ಚಲೋ ಹೊತ್ನ್ಯಾಗ ನೋಡಿರಿ ನಮ್ಮ ಬೆಲ್ಲ ಕರಿಗೆ ಆತ್ರಿ. ಜಸ್ಟ್ ನಾವು ಕರ್ಗಿಸ್ಕೊಂಡಿವಿ ಅಷ್ಟೇ ರೀ. ನೋಡಿರಿ ಎಷ್ಟು ನೀರೈತೆ ನೋಡಿರಿ. ಇದನ್ನೀಗ ಸೋಸ್ಕೊಂಬಿಡೋಣ್ರಿ. ನೀವು ಯಾವ ಪಾತ್ರೆ ಒಳಗೆ ರೆಡಿ ಮಾಡ್ಕೋತೀರಿ ಅದೇ ಪಾತ್ರೆ ಒಳಗೆ ನಾವು ಸೋಸ್ಕೊಳಕತ್ತೀನಿ ರೀ. ಆ ಸಾಣ್ಗಿ ತೊಳ್ಕೊಂಡು ಹಾಕೋರಿ, ಅಂದ್ರೆ ಆರಾಮಾಗಿ ನಮಗಿದು ಬೆಲ್ಲದ ರಸ ಏನೈತಲ್ರಿ ನೀಟಾಗಿ ಇಳಿತೈತ್ರಿ. ಅದಕ್ಕೆ ಸಾಣ್ಗಿ ಕೂಡ ಏನೂ ಹತ್ಕೊಳಂಗಿಲ್ಲ ರೀ. ಈಗ ನೋಡಿರಿ, ಇದ್ರೊಳಗೆ ಕೂಡ ಬೆಲ್ಲದೊಳಗೂ ಏನೂ ಇಲ್ರಿ, ಸಾಣ್ಗಿ ಒಳಗೆ ಏನೂ ಇಲ್ರಿ. ಆದರೂ ಕೂಡ ಏನರ ಕಡ್ಡಿ ಕಸ ಇದ್ರೆ ಕ್ಲೀನ್ ಆಗ್ತೈತ್ರಿ. ಹಾಗಾಗಿ ಸೋದಿಸ್ಕೊಳ್ಳೋದು ಉತ್ತಮ ಅಂದ್ಕೊಂಡು ನಾ ಸೋದಿಸ್ಕೊಳಕತ್ತೀನಿ ರೀ. ಇದು ಭಾಳ ಬಿಸಿ ಐತ್ರೆ ಸ್ವಲ್ಪ ತಣ್ಣಗಾಗಲ್ರಿ. ಸ್ವಲ್ಪ ತಣ್ಣಗಾದ ನಂತರ ನೋಡಿರಿ, ನಾವು ತುರ್ಕೊಂಡಿರುವಂಥ ಕೊಬ್ಬರಿ ತುರಿ ಮತ್ತು ಹುರಿದಿರುವಂಥ ಎಳ್ಳು ಕಂಪ್ಲೀಟಾಗಿ ತಣ್ಣಗಾಗ್ಯಾವ್ರಿ ಈಗೆಲ್ಲ ಸಾಮಗ್ರಿನೂ. ಮತ್ತು ಸಿಪ್ಪಿ ತೆಗೆದಿಟ್ಕೊಂಡ್ವಲ್ರಿ ನಾವು ಶೇಂಗಾ, ಆ ಶೇಂಗಾ ಹಾಕಿದ್ದೀನಿ ರೀ. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ್ರಿ. ಹಿಂಗೆ ಮಾಡೋದ್ರಿಂದ ನಮ್ಮ ತಂಬಿಟ್ಟು ಭಾಳ ರುಚಿ ಆಗತ್ತೆ ರೀ. ಈಗ ನೋಡಿರಿ, ಶಿವರಾತ್ರಿ ಹಬ್ಬದ ದಿವಸನ ನಾವು ಮಾಡ್ಕೋಬೋದ್ರ. ನಾ ಇವತ್ತು ಹಬ್ಬದ ದಿವಸನ ಮಾಡಾಕತ್ತೀನಿ ನೋಡಿರಿ. ಈಸಿಯಾಗಿ ನಾವು ಐದೇ ನಿಮಿಷ ಮಾಡ್ಕೋಬೋದ್ರಿ, ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ ರೀ ಇದಕ್ಕೆ. ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ನಾವು ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡ್ವಲ್ರಿ, ಆ ಹುರ್ಗಡ್ಲೆ ಪೌಡ್ರ್ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಬ್ಯಾಚುಲರ್ಸ, ಬಿಗ್ನರ್ಸ, ಯಾರು ಇವಾಗ ಕಲಿತೀನಿ ಅನ್ನೋರು ಕೂಡ ಆರಾಮಾಗಿ ತಂಬಿಟ್ಟನ್ನು ಮಾಡೋ ಪ್ರೊಸೀಜರ್ನಲ್ಲಿ ತೋರ್ಸಕತ್ತೀನಿ ರೀ. ನೀವು ಇದೇ ಪ್ರೊಸೀಜರ್ನಲ್ಲಿ ಮಾಡಿದ್ರಂದ್ರೆ ನೀವು ಪರ್ಫೆಕ್ಟಾಗಿ ತಂಬಿಟ್ಟನ್ನು ಮಾಡ್ತೀರಿ. ಈ ತಂಬಿಟ್ಟು ನಿಮ್ಗೆ ಹಾಳಾಗ್ತೈತಿ ಅನ್ನೋ ಚಾನ್ಸೇ ಇಲ್ಲ ರೀ. ಫೇಲ್ ಆಗ್ತೈತಿ, ನಮಗೆ ತಂಬಿಟ್ಟು ಮಾಡೋಕೆ ಬರಂಗಿಲ್ಲ ಅನ್ನೋರು ಈ ಪ್ರೊಸೀಜರ್ನಲ್ಲಿ ಫಾಲೋ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಮಾಡೋದು ಮಾತ್ರ ಭಾಳ ಸರಳ ಐತ್ರಿ. ಇದನ್ನು ತಂಬಿಟ್ಟು ಅಂತಾರ್ರಿ, ಉಂಡಿನೂ ಅಂತಾರ್ರಿ. ಇದನ್ನು ಹಬ್ಬಕ್ಕೆ ಅಷ್ಟೇ ಅಲ್ರಿ, ನಿಮ್ಗೆ ಯಾವಾಗನ ಸ್ವೀಟ್ ತಿನ್ಬೇಕು ಅನ್ಸಿದ್ರು ಕೂಡ ಆರಾಮಾಗಿ ಇದು ಮಾಡ್ಕೋಬೋದ್ರ. ಇದು ಹೆಲ್ತಿ ಲಡ್ಡು ಕೂಡ ರೀ ಇದು. ಯಾಕಂತಂದ್ರೆ ಇದ್ರೊಳಗೆ ಎಳ್ಳು, ಶೇಂಗಾ, ಕೊಬ್ಬರಿ, ಹುರ್ಗಡ್ಲೆ ಎಲ್ಲ ನಮಗೆ ಆರೋಗ್ಯಕರವಾಗಿರುವಂಥ ಸಾಮಗ್ರಿನ ರೀ. ಹಾಗಾಗಿ ಜಾಸ್ತಿ ತುಪ್ಪನೂ ಇಲ್ರ ಇದಕ್ಕೆ, ಹಂಗೆ ಕೂಡ ಮಾಡ್ಕೋಬೋದ್ರಿ. ಒಂದು ಹನಿ ತುಪ್ಪ ಇರ್ಲಾರ ಕೂಡ ನಾವು ಇದನ್ನ ಆರಾಮಾಗಿ ಮಾಡ್ಕೋಬೋದ್ರಿ. ಬೆಲ್ಲ ಅಂತೂ ನಮ್ಮ ಆರೋಗ್ಯಕ್ಕಿನ್ನ ಭಾಳ ಚಲೋ ರೀ. ಈಗ ಸ್ಪೂನಿನಿಂದ ಸರಿ ಹೋಗಂಗಿಲ್ರ ಮಿಕ್ಸ್ ಮಾಡಕ್ಕೆ, ಈಗ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಬರ್ರಿ. ನಾವೀಗ ಕೈಯಿಂದ ಆದ್ರೆ ಬಡ ಬಡನೂ ಆಗುತ್ತೆ, ಮತ್ತು ಜಲ್ದಿನೂ ಆಗುತ್ತೆ ರೀ ನಮಗೆ, ಆರಾಮಾಗಿ ನಾವು ಕಟ್ಬೋದು ರೀ.
ಈಗ ಇದನ್ನು ಚಲೋತ್ನ್ಯಾಗ ಮಿಕ್ಸ್ ಮಾಡಿಕೊಂಡು ಹಂಗೆ ಕೂಡ ಉಂಡೆ ಕಟ್ಬೋದ್ರೆ ನಾವು. ಇದ್ರಾಗ ಒಂಚೂರ ಚೂರು ತುಪ್ಪ ಹಾಕೋತೀನಿ ರೀ ನಾನು, ಅಂದ್ರೆ ಟೇಸ್ಟು ಚೆನ್ನಾಗಿರ್ತೈತ್ರಿ. ನಮಗೆ ನೋಡಾಕೆ ನೋಡ್ರಿ ಬೇಸನ್ ಉಂಡೆ ಬೇಸನ್ ಉಂಡೆ ಕಂಡಂಗೆ ಕಾಣತ್ತೆ ರೀ. ಅದು ಕೈಗೆ ಒಂಚೂರು ಹತ್ತಿರ್ತೈತಲ್ರಿ, ಅದು ಹತ್ತಂಗೂ ಇಲ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಚಮಚ ಮ್ಯಾಲೆ ಸ್ವಲ್ಪ ಹಾಕೊಳಕತ್ತೀನಿ ರೀ ನಾನು. ಹಾಕೊಂಡು ಇದನ್ನ ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನ ಮಿದ್ಕೋತೀನಿ ರೀ. ಆ ತುಪ್ಪ ಹಾಕಿದ್ದೆಲ್ಲ ತುಪ್ಪ ನಮ್ಮ ಇದ್ರೊಳಗೆಲ್ಲ ನಮ್ಮ ಉಂಡೆ ಹಿಟ್ಟಿನೊಳಗೆಲ್ಲ ಸೇರ್ಲಿ ರೀ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ ಹಿಂಗೆ ನೋಡ್ರಿ. ಆರಾಮಾಗಿ ಹಗರವಾಗನೇ ಮಿಕ್ಸ್ ಮಾಡ್ಕೊರಿ, ಆರಾಮಾಗಿ ಮಿಕ್ಸ್ ಆಗತ್ತೆ ರೀ ಅದು. ಈಗ ಚಲೋ ಹೊತ್ನಾಗೆಲ್ಲ ನಮ್ಮ ತುಪ್ಪ ಅದ್ರೊಳಗೆಲ್ಲ ಸೇರ್ತು ನೋಡ್ರಿ. ನೋಡ್ರಿ ಅದ ಒಂದೇ ಚಮಚ ತುಪ್ಪಕ್ಕೆ ಎಷ್ಟು ಶೈನಿಂಗ್ ಬಂದತ್ ನೋಡ್ರಿ ನಮ್ಮದು. ಸೇಮ್ ಬೇಸನ್ ಉಂಡೆ ಕಂಡಂಗೆ ಕಾಣ್ತತ್ರಿ, ಆದ್ರೆ ಬೇಸನ್ ಉಂಡೆ ಅಲ್ರಿ ಇದು, ತಂಬಿಟ್ರಿ ಇದು. ಈಗ ನಿಮ್ಗೆ ಯಾವ ಸೈಜ್ನಲ್ಲಿ ತಂಬಿಟ್ಟು ಬೇಕು ಆ ಸೈಜ್ನಲ್ಲಿ ಹಿಟ್ಟು ತೊಗೋರಿ, ಕಟ್ರಿ ಉಂಡಿನ ಆರಾಮಾಗಿ. ನೋಡ್ರಿ ಇದ್ರೊಳಗೆ ನಮ್ಮ ಶೇಂಗಾ, ಎಳ್ಳು, ಕೊಬ್ಬರಿ, ಏಲಕ್ಕಿ, ಹುರ್ಗಡ್ಲೆ ಹಾಕಿ ಮಾಡಿರುವಂಥ ತಂಬಿಟ್ಟು ಎಕ್ಸಲೆಂಟ್ ಆಗಿರ್ತ್ರಿ ಟೇಸ್ಟ್. ಈಗ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ ನಮ್ಮ ತಂಬಿಟ್ಟು. ಶೈನಿಂಗ್ ಒಂದೇ ಒಂದು ಚಮಚ ತುಪ್ಪಕ್ಕೆ ಎಷ್ಟು ಶೈನಿಂಗ್ ಬಂದೈತೆ ನೋಡ್ರಿ. ನಾವೇನು ಒಂದು ಕಪ್ಪು ತುಪ್ಪ ಹಾಕಿವ ಅನ್ನಷ್ಟು ಕೈ ಎಲ್ಲ ತುಪ್ಪ ತುಪ್ಪ ಆಗೈತೆ ನೋಡ್ರಿ. ಎಷ್ಟು ಕೈ ತುಪ್ಪ ಆಗೈತೆ ರೀ ಒಂದೇ ಚಮಚ ಕೈಗೆ. ಓಪನ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮೆತ್ತಗಿರ್ತೈತೆ ರೀ. ಸೇಮ್ ನಮಗೆ ಇದು ನೋಡ್ರಿ ಬೇಸನ್ ಉಂಡೆ ಇದ್ದಂಗನೇ ಇರ್ತೈತೆ ರೀ, ಆದ್ರೆ ಟೇಸ್ಟ್ ಮಾತ್ರ ಬೇಸನ್ ಉಂಡಿದಿರಂಗಿಲ್ಲ ರೀ, ಇದು ತಂಬಿಟ್ಟಿಂದ ಇರ್ತೈತೆ ರೀ. ಈಗ ನೋಡ್ರಿ ಮತ್ತೆ ಒಂದು ಗುಡಿಸಿ ಕಟ್ತೀನಿ ರೀ ನಾನು, ಆರಾಮಾಗಿ ಕಟ್ಬೋದು ರೀ. ನೀವು ಓಪನ್ ಮಾಡಿದ್ದು ಗೊತ್ತಾಗಂಗಿಲ್ಲ ರೀ, ಒಂದು ಗುಡ್ಸಿದ್ದು ಗೊತ್ತಾಗಂಗಿಲ್ಲ ರೀ. ಈಗ ನೋಡ್ರಿ ರೆಡಿ ಆಯ್ತು ನೋಡ್ರಿ ನಮ್ಮ ತಂಬಿಟ್ಟು. ಮತ್ತೆ ನೋಡ್ರಿ ಕೈ ನೋಡ್ರಿ ಎಷ್ಟು ತುಪ್ಪ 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 ಆಗೈತೆ ಅಂತ ಹೇಳಿ. ಇದನ್ನು ನೋಡಿದ್ರೆ ನೋಡ್ರಿ ಒಂದು ಕಪ್ ತುಪ್ಪ ಸುರಿಯಾರನ ಅಂದಿರ್ಬೇಕ್ರಿ ಯಾರನ, ಆದ್ರೆ ನಾ ಹಾಕಿರೋದಲ್ಲಿ ಒಂದು ಚಮಚ ತುಪ್ಪ ರೀ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ತಂಬಿಟ್ಟ ರೆಡಿ ಆತ್ರ. ಈಗ ಎಲ್ಲಾನು ಹಿಂಗೆ ನಾವು ತಂಬಿಟ್ಟು ರೆಡಿ ಮಾಡ್ಕೊಂಬರೋಣ ಬರ್ರಿ. ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ಮಾಡ್ಕೊರಿ. ಇದೇನೋ ದೊಡ್ಡದು ಐತೆಪ್ಪ ನಿಮ್ಗೆ ಅನ್ಸಿದ್ರೆ ಸಣ್ಣ ಸಣ್ಣ ಮಾಡ್ಕೊರಿ, ದೊಡ್ಡ ಬೇಕಾದ್ರೆ ದೊಡ್ಡ ಮಾಡಿರಿ, ಸಣ್ಣ ಬೇಕಂದ್ರೆ ಸಣ್ಣ ಮಾಡಿರಿ. ನೋಡ್ರಿ ಆರಾಮಾಗಿ ಯಾವ ರೀತಿಯಾಗಿ ನಾವು ಹಿಂಗೆ ತೊಗೊಂಡು ಕಟ್ಬೋದು ಅಂಥೇಳಿ. ನೋಡ್ರಿ ಎಷ್ಟು ಮೆತ್ತ ಮೆತ್ತಗಿರ್ತೈತೆ ರೀ. ನೋಡ್ರಿ ಆರಾಮಾಗಿಂದ ನಾವು ಕಟ್ಕೋಬೋದು ರೀ. ಹಿಂಗೆ ಹಿಂಗೆ ಎರಡು ಕೈಯಿಂದ ಸ್ವಲ್ಪ ಉರುಳಾಡ್ಸಿದ್ರೆ ಸಾಕ್ರಿ. ನೋಡ್ರಿ ನಮ್ಮ ಉಂಡೆ ರೆಡಿ ಆದವು ರೀ. ತಂಬಿಟ್ಟ ಉಂಡೆ ಯಾವ್ದನ ಅನ್ರಿ ನೀವು ರೆಡಿ ಆದವು ರೀ. ಎಲ್ಲನೂ ಹಿಂಗೆ ಮಾಡ್ಕೊಂಬರೋಣ ಬರ್ರಿ. ಅರ್ಥ ಆಯ್ತು ಹೌದಿಲ್ಲ ರೀ ಹೆಂಗೆ ಮಾಡಬೇಕು ತಂಬಿಟ್ಟು ಅಂಥೇಳಿ. ಈಸಿ ಆಗಿ ಸರಳವಾದ ವಿಧಾನದಲ್ಲಿ ಪರ್ಫೆಕ್ಟಾಗಿರುವಂಥ ಅಳತೆಯಲ್ಲಿ ಈ ತಂಬಿಟ್ಟು ಮಾಡೋದು ಹೆಂಗಂತ ತೋರಿಸ್ಕೊಟ್ಟಿನಿ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಬರ್ರಿ ಈಗ ನಾವು ಕೂಡ ಪೂಜೆ ಮಾಡಿ ದೇವ್ರ ನೈವೇದ್ಯಕ್ಕಿಟ್ಟು ಇದನ್ನು ನೋಡ್ರಿ. ನಾವು ಇವತ್ತಿನ ದಿವಸ ಫಸ್ಟ್ ನಾವು ಪೂಜೆ ಮಾಡಿದ ತಕ್ಷಣ ಉಪವಾಸ ಬಿಟ್ಟ ನಂತರ ಶುಂಠಿ ಬೆಲ್ಲನ ಸ್ವಲ್ಪ ತಿಂದು ಸ್ವಲ್ಪ ನೀರು ಕುಡಿದು ಈ ಉಂಡೆಯನ್ನು ತಿಂತೀವಿ ರೀ. ಮತ್ತು ಇದ್ರ ಜೊತೆಗೆ ಇವತ್ತು ನೋಡ್ರಿ ನಾವು ಉಪ್ಪು ಖಾರ ತಿನ್ನಂಗಿಲ್ಲ ರೀ. ಇವತ್ತು ನಾವು ಖರ್ಜೂರ ಹಣ್ಣು ಎಲ್ಲ ದಿನಸಿನ ಹಣ್ಣು ಯಾವ ಹಣ್ಣಾದರೂ ತಿನ್ಬೋದು ರೀ. ಆದ್ರೆ ಇವತ್ತಿನ ದಿವಸ ನಾವು ಉಪ್ಪು ಖಾರ ಮುಟ್ಟದನ ಜಾಗರಣೆಯನ್ನು ಮಾಡ್ತೀವ್ರಿ. ನೀವು ಕೂಡ ಜಾಗರಣೆ ಮಾಡ್ತಿರೋದಿಲ್ಲ ರೀ ಶಿವರಾತ್ರಿದು. ಇವತ್ತು ನಾವು ಪೂರ ರಾತ್ರಿ ಎಲ್ಲ ಶಿವನ ನಾಮಸ್ಮರಣೆ ಮಾಡ್ತಾ ಶಿವನ ಲೀಲೆಯನ್ನು ಕೊಂಡಾಡ್ತಾ ಇವತ್ತಿನ ದಿನ ಎಲ್ಲ ಕಳಿತೀವಿ ನೋಡ್ರಿ. ಅರ್ಥ ಆಯ್ತಾ? ರೆಡಿ ಮಾಡಿರಿ, ರೆಡಿ ಮಾಡಿ ನೀವು ಕೂಡ ಶಿವನ ಜಾಗರಣೆ ಮಾಡಿ ಶಿವನ ಧ್ಯಾನವನ್ನು ಮಾಡಿ ಈ ತಂಬಿಟ್ಟನ್ನು ಮಾಡಿಕೊಂಡು ಸವಿರಿ ಅಂತ ಹೇಳ್ತಾ ಬರ್ರಿ ಪೂಜೆ ಮಾಡೋಣ. ಪೂಜೆ ಮಾಡಿಬಿಟ್ಟು ನಾವು ಕೂಡ ಉಪವಾಸವನ್ನು ಬಿಟ್ಟು ತಂಬಿಟ್ಟನ್ನು ಸವಿಯೋಣ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸೋಣ. ಅರ್ಥ ಆಯ್ತದಿಲ್ರಿ ಹೆಂಗೆ ಮಾಡ್ಬೇಕಂತೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತು ಹಂಗೆ ಪಕ್ಕಕ್ಕಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ, ಎಲ್ಲಕ್ಕಿಂತ ಮುಂಚಿತವಾಗಿ ನೋಡ್ಬೋದು ರೀ. ಮಾಡ್ಕೊಂಡ್ರೆ ಹೌದಿಲ್ಲ ರೀ ರೆಸಿಪಿ ಮುಗಿಸೋಣ್ರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.